ಟ್ರೈನಲ್ಲಿ ಹೋಗೋದೇ ಒಂದು ಮಜಾ.
ಅದು ಇಷ್ಟೊತ್ತಲ್ಲಿ ಮಾರ್ನಿಂಗ್ ಹೋಗ್ಬೇಕು. ಯಾಕೆ ಅಂತ ಅಂದ್ರೆ ಈ ತರ ಕುತ್ಕೊಂಡು ನೇಚರ್ನ ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ. ಅಮ್ಮ ವಿಡಿಯೋ ನೋಡಿದ್ರೆ ಪಕ್ಕ
ಅಲ್ಲ, ನಾವು ಹುಷಾರಾಗಿ ಕೂತಿದೀವಿ. ಏನಂದ್ರೆ ಇಲ್ಲಿ ಡೋರ್ ಹತ್ರ ಕುತ್ಕೊಳ್ಳೋದು ತುಂಬಾ ಸಖತ್ತಾಗಿರುತ್ತೆ ಒಂಥರ. ಹುಷಾರಾಗಿ ಕುತ್ಕೋಬೇಕು, ತರ ಚೆನ್ನಾಗಿರುತ್ತೆ. ವಿಡಿಯೋ ಮಾಡಕ್ಕೆ ಅಂತ ಬಂದ್ವಿ, ಸೊ ಜಾಗ್ರತೆಯಿಂದ ಮಾಡ್ತಾ ಇದೀವಿ, ಏನ್ ತೊಂದ್ರೆ ಇಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಎಲ್ಲಿಗೆ ಹೋಗ್ತಾ ಇದೀವಿ ಏನು ಅಂದ್ಬಿಟ್ಟು. ಮಂಗ್ಳೂರ್ಗೆ.
ಮಂಗಳೂರಿಗೆ ಏನ್ ಕನ್ಸ್ ಕಾಣ್ತಾ ಇಲ್ಲ.
ಹಾ, ಎಷ್ಟ್ ಚೆನ್ನಾಗಿದೆ ನೋಡಿ ಅಲ್ಲಿ ಜಾಗ.
ಇದಲ್ಲ ಪಾಪ ಹುಡುಗಿನ ಸೇವ್ ಮಾಡಿದ್ದು. ಸೊ ಸೇವ್ ಮಾಡಿದ್ದಕ್ಕೆ ನಮಗೆ ಫೈನ್ ಹಾಕ್ಬಿಟ್ರು. ಒಳ್ಳೇದ್ ಮಾಡಿದ್ರೆ ಕಾಲ ಇಲ್ಲ ಈಗಿನ ಜನ್ರೇಷನ್ ಅಲ್ಲಿ.
ಹೋಗೋಣ ಡೈರೆಕ್ಟ್.
ಅದಕ್ಕೆ ಪಾಪ ಯಾರೂನು ಹೆಲ್ಪ್ ಮಾಡೋದಕ್ಕೆ ಬರೋದೇ ಇಲ್ಲ ಅನ್ಸುತ್ತೆ.
ನಮಗೆ ಅಷ್ಟು ಸಿಟ್ಟು ಬಂದ್ಬಿಡ್ತು ಎಲ್ಲರ ಮೇಲೂ. ಓಕೆ, ಇವಾಗ ಬಿಲ್ಲು ಕಟ್ಟಾಯ್ತು ಎಲ್ಲ, ಹಂಗೆ ಇದು ಮಾಡ್ಬಿಟ್ಟು ಬಂದ್ವಿ ನಾವು. ಈಗ ಡೈರೆಕ್ಟ್ ಅಕ್ಕವ್ರ ಮನೆಗೆ ಹೋಗೋಣ.
ಓಕೆ,
ಹಲೋ ಎಲ್ಲರಿಗೂ ನಮಸ್ಕಾರ.
welcome to A V vlog.
So ಇವತ್ತು ಏನಂದ್ರೆ ನಾಗರ ಪಂಚಮಿ. ಎಲ್ಲರೂ ಹ್ಯಾಪಿ ನಾಗರ ಪಂಚಮಿ.
ನಿಮ್ಮೆಲ್ಲರಿಗೂ ಹ್ಯಾಪಿ ನಾಗರ ಪಂಚಮಿ.
ಸೊ ಏನಂದ್ರೆ ಮನೇಲಿ ಎಲ್ಲರೂ ಹುತ್ತಕ್ಕೆ ಹಾಲು ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ ಇವಾಗ.
ರೆಡಿ ಆಗ್ ರೆಡಿ ಆಗ್ತಿದೀವಿ, ಎಲ್ಲ ಹೋಗ್ಬೇಕು ಈಗ. ಇನ್ನೊಂದೇನಪ್ಪ ಅಂತಂದ್ರೆ ನಾವು ಹೋಗ್ಬಿಟ್ಟು ಎಲ್ಲ ಉತ್ತು ಕಾಲ್ ಹಾಕ್ಬಿಟ್ಟು ಬರ್ತೀವಿ. ಅಂದ್ರೆ ಉತ್ತು ಕಾಲ್ ಹಾಕೋದ್ ತೋರಿಸ್ತೀವಿ. ಸೊ ಹೋಗ್ಬೇಕಲ್ಲ ಅಷ್ಟು ದೂರ.
ಆ ಗ್ಯಾಪ್ ಅಲ್ಲಿ ಒಂದು ವಿಡಿಯೋ ಹಾಕ್ತೀವಿ ನೋಡಿ. ಏನಂದ್ರೆ ಅಕ್ಕನ್
ಅಕ್ಕ ಅವರ ಆನಿವರ್ಸರಿದು ವಿಡಿಯೋ ಹಾಕ್ತೀವಿ, ಅದನ್ನ ನೋಡ್ ನೋಡ್ತಾ ಇರಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಗೆ ಸಿಗ್ತೀವಿ.
ಜಿಂಜು ಗೊರ್ಕೆ ಹೊಡಿತಿದ್ಯಲ್ಲಪ್ಪ ನೀನು. ಹ್ಞೂ ಆಯ್ತು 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 ಆಯ್ತು, ಅಲ್ಲೇ ಇರು. ಓ ಹ್ಞೂ ಕೋಲ್ಡ್ ಆಗಿದೆ ನಿಂಗೆ. ಸರಿ ಮಲ್ಕೋ ಬಾ. ಜೆನ್ನಿ ಜೆನಿ ಕಳ್ಳಿ ಜೆನಿ ಕಳ್ಳಿ ಜೆನಿ ಕಳ್ಳಿ ಜೆನಿ ಕಳ್ಳಿ ಜೆನಿ ಕಳ್ಳಿ. ಇವಳು ಪ್ರೆಗ್ನೆಂಟ್, ಇವಳು ಇವಳು ಪ್ರೆಗ್ನೆಂಟ್ ಇದ್ದಾಳೆ, ಯಾವಾಗ ಬೇಕಾದ್ರೂ ಮಗು ಆಗ್ತಾಳೆ. ಕಳ್ಳಿ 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 ಕಳ್ಳಿ. ಹಾಂ ಹಾಂ ಆಯ್ತು ಮ, ನಿನ್ನೂ ರೇಗ್ಸಿಲ್ಲ ಅಂತನಾ? ಇನ್ನೊಬ್ಬ ಅಲ್ಲಿದ್ದಾನೆ ನೋಡಿ ಒಳಗಡೆ, ಕರಿತಾವ ನಂಗೆ ನನ್ನ. ಏನೇ ಕಳ್ಳಿ.
ಕ್ಯಾಂಡಲ್ ಅಡಿಗೆ ಕ್ಯಾಂಡಲ್.
ಓಕೆ, ಇವಾಗ ಎಲ್ಲ ಫುಲ್ ರೆಡಿ ಮಾಡ್ತಾ ರೆಡಿ ಮಾಡ್ತಾ ಇದೀವಿ. ಆ, ಇದೆಲ್ಲ ರೆಡಿ ಆದ್ಮೇಲೆ ಮತ್ತೆ ನಾವು ನಿಮಗೆ ಸಿಗ್ತೀವಿ.
Make some time.
Ravi, ಏನ್ ನಡೀತಿದೆ ಇಲ್ಲಿ?
Anniversary celebration.
ಹಾಂ ರಾಯ್, ಏನ್ ಮಾಡ್ತಿದ್ದೆ?
ವಿಡಿಯೋ, ಸಾರಿ, ಕ್ಯಾಂಡಲ್.
ಕ್ಯಾಂಡಲ್ಲ?
ಹಾ, ಇದು ಮಾಡ್ತಿದ್ದೇನೆ, ಬೆಂಕಿ ಹಾಕ್ತಿದ್ದೇನೆ.
ಬೆಂಕಿ ಎಲ್ಲಿಗ?
ಬೆಂಕಿ ಅಕ್ಕ, ಬೆಂಕಿ ಪಿಂಗನೊಳಗೆ, ಕೊಂಡೊಳಗೆ.
ಕ್ಯಾಂಡಲಿಗೆ.
ಕುಂಡೊಳಕ್ಕೆ ಇಕ್ಕತ್ಯಾ? ಇದೆಲ್ಲ ಹಾಕ್ತೀನಿ, don't worry. ನಿಜ ಹಾಕ್ತೀನಿ ಇದೆಲ್ಲ. ನೋಡಿ, ಇವನು ಹಿಂಗ್ ಹಿಂಗೆ ಮಾತಾಡೋದು ಹಿಂಗೆ. ನಮ್ ವಿನೋದಟ್ಟು ಫುಲ್ ಬ್ಯುಸಿ.
ಸೊ ಇವಾಗ ಏನಂದ್ರೆ ಹಾಲು ಹಾಕೋದು ಒಂದೇ ಅಲ್ಲ, ಹಾಲನ್ನ ಇದರಲ್ಲಿ ಕ್ಯಾಪ್ ಇರುತ್ತಲ್ಲ, ಇದರಲ್ಲಿ ಇರುವೆಗಳಿಗೆ ಅದಕ್ಕೆ ಇದಕ್ಕೆ ಎಲ್ಲ ಹಾಕ್ತಾನೆ ಅರ್ಜುನ್.
ನಾನು ಮುಂಚೆ ಎವ್ರಿ ವೀಕ್ ಬಂದು ಇದಕ್ಕೆ ಹಾಲು ಹಾಕಿ ಎಲ್ಲ ಹೋಗ್ತಿದ್ದೆ ಇಲ್ಲಿ.
ಸೊ ಹಾವು ಬೇಕಾದ್ರೆ ಹಾಲು ಬಂದು ಕುಡಿಬೋದು ಇಲ್ಲಿ, ಗೊತ್ತಿಲ್ಲ ನೋಡಿ ಇಲ್ಲಿ ಹಾವು ಇದೆ ಅಂತ ತುಂಬಾ ಜನ ಹೇಳ್ತಾರೆ, ಗೊತ್ತಿಲ್ಲ.
ಅದನ್ನ ಏನ್ ಗೊತ್ತಾ, ಎಲ್ಲ ಮೊಟ್ಟೆ ಎಲ್ಲ ಹಾಕ್ತಾರೆ.
ಹ್ಮ್ ಮೊಟ್ಟೆಲ್ಲ ಹಾಕ್ತಾರೆ.
ಹೌದಾ?
ಹ್ಮ್ ಹೇಳು.
ಸೊ ತುಂಬಾ ಜನ ಒಂದ್ ಏನ್ ಹೇಳ್ತಾರೆ ಅಂತ ಅಂದ್ರೆ, ಆ ಬಂದು ಇಲ್ಲಿ ಹುತ್ತಕ್ಕೆ ಮಣ್ಣಿಗೆ ಹಾಕ್ಬಿಡ್ತಾರೆ ಹಾಲ್ನ. ಆಕ್ಚುಲಿ ಹಾಕಿ ಒಂಚೂರು ಹಾಕ್ಬಿಟ್ಟು ಇನ್ನೊಂಚೂರು ಈ ತರ ಕಪ್ಪಲ್ಲಿ ಇಡಿ. ಯಾಕೆ ಅಂತ ಅಂದ್ರೆ ನಾವ್ ಅದು ಹಾಕೋದು ಮಣ್ಣಿಗೆ ಹೋಗೋದು, ಹಾವಿಗೆ ಡೈರೆಕ್ಟಾಗಿ ಹೋಗಿ ಹಾವಂತೂ ಕುಡಿಯಲ್ಲ. ಅದು ನಂಬಿಕೆ ಆಗಿನ ಸಂಪ್ರದಾಯದಕ್ಕೋಸ್ಕರ ಅದು ಹಾಕೋದು. ಅದನ್ನ ಹಾಕಿ ಅದ್ರ ಜೊತೆಗೆ ಈ ತರ ಏನಾರು ಒಂದು ಕ್ಯಾಪ್ ಕೀಪು ಡಬ್ಬ ಏನಾರು ತಗೊಂಡೋಗಿ ಅಲ್ಲಿ ಇಟ್ಬಿಡಿ. ಹಾವು ಆಮೇಲೆ ಫ್ರೀ ಆದಾಗ ಬಂದು ಕುಡಿಯುತ್ತೆ, ಇಲ್ಲಾಂದ್ರೆ ಅದನ್ನ ಪ್ರಾಣಿಗಳನ್ನ ಬಂದು ಕುಡಿತಾವೆ ಅಷ್ಟೇ.
ಎಲ್ಲ ಆಯ್ತು, ಈಗ ಹಾಲು ಹಾಕಿದ್ದೆಲ್ಲ ಆಯ್ತು. ಸೊ ಇವಾಗ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೋ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಇವಾಗ ನಾವು ಮೋದಿ ಕೇರ್ ಅಂತ ಇದೆ.
ಮೋದಿ ಕೇರ್ ಎಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿಂದ ಏನೇನ್ ಬೇಕು ಮನೆಗೆ ಪ್ರತಿ ಒಂದು ಸಿಗುತ್ತೆ. ಗ್ರೋಸರೀಸ್ ಆಗ್ಲಿ, ಮತ್ತೆ ಮೆಡಿಸನ್ ಸಿಗುತ್ತಾ?
ಹಾ, ಮೆಡಿಸನ್ ಸಿಗುತ್ತೆ ಮೋದಿ ಕೇರ್, ಚೀಪ್ ರೇಟ್ ತುಂಬಾ.
ನಾವು ತರ್ಸೋದೇ ಅಲ್ಲಿಂದ, ಮೋದಿ ಕೇರಿಂದ. ಇದು ಯಾವುದೇ ಪ್ರಮೋಷನ್ ಅಲ್ಲ ನಿಜವಾಗ್ಲು, ನಾವು ತರ್ಸೋದು ಯಾವಾಗ್ಲೂ ಇದೆ.
ಹೌದು. ಆ ಬಿಲ್ ಕೊಡ ಮುಖೇಶ್,
ಸೊ ಇದು ಇವಾಗ ಡೆಲಿವರಿ ಆಯ್ತು ನಮ್ಗೆ, ಅದಕ್ಕೆ ಹಂಗೆ ನಿಮ್ಗೆ ತೋರ್ಸೋಣ ನಾವು ಏನೇನ್ ತರಿಸ್ತೀವಿ ಮಂತ್ಲಿಗೆ.
ಬಿಲ್ ಇದು ನಾವು ಆಮೇಲೆ ಪ್ರಮೋಷನ್ ಮಾಡ್ತಿಲ್ಲ, ಇದು ಬಿಲ್ಲು.
ಬಿಲ್ಲು ಮಂತ್ಲಿಗೆ ಏನೇನ್ ಬೇಕು ನಮ್ಗೆ ಪ್ರತಿಯೊಂದು ನಾವು ಒಂದ್ಸತಿ ತರಿಸ್ಬಿಡ್ತೀವಿ. ಇದು ತರ್ಸಿದ್ರೆ ಅಮ್ಮ, ಒಂದ್ಸತಿ ತರ್ಸಿದ್ರೆ ಎಷ್ಟು ದಿನದವರೆಗೂ ಬರುತ್ತಮ್ಮ ನಮ್ಮ ಮನೆಗೆ? ಟೋಟಲ್ ಎಷ್ಟಾಗುತ್ತಮ್ಮ ಟೋಟಲ್ ಇವೆಲ್ಲ ನಮ್ಮ ಮನೆಗೆ? ಫೈವ್ ತೌಸಂಡ್ ತರ್ಸಿದ್ರೆ ಮಂತ್ಲಿ ಒಂದ್ ಮಂತ್ಗೆ ಬರುತ್ತಾ? ಸೊ ಓಕೆ, ನಾವು ಏನೇನ್ ತರಿಸ್ತೀವಿ, ಇದ್ರಲ್ಲಿ ಏನೇನ್ ಸಿಗುತ್ತೆ ಅಂದ್ರೆ ಏನೇನ್ ನಾವು ತರಿಸ್ತೀವಿ ನಮ್ಮ ಮನೆಗೆ ತಿಂಗಳಿಗೆ, ಅದನ್ನ ನಾನೀಗ ಎಲ್ಲ ತೋರಿಸ್ತೀನಿ ನಿಮ್ಗೆ. ಓಕೆ, ಈಗ ತೆಗಿತಾ ಇದ್ದೀನಿ. ಇದು ಬಂದು ಆ ಇದು ಅಲ್ಲ, ಇದು ಏನಂತಾರೆ ಡಿಟರ್ಜೆಂಟಾ? ಹಾ, ಡಿಟರ್ಜೆಂಟ್ ಪೌಡರ್ ಇದು. ಇದು ಡಿಟರ್ಜೆಂಟ್ ಪೌಡರು ಬಂದು ಟಾಯ್ಲೆಟ್ ವಾಶ್ ಮಾಡೋದು.
ಇದೆಲ್ಲ
ಇದು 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 ವೆಸಲ್ಸ್ ಎಲ್ಲ ವಾಶ್ ಮಾಡೋದು, ಪಾತ್ರೆಗಳು. ಸೊ ಇದು ಬಂದು ಇದು ಅಡಿಗೆ ಮನೆ, ಕಿಚನ್ ಎಲ್ಲ ಕಣಮ್ಮ, ಕಿಚನ್ ಇದೆಲ್ಲ ಬಂದು ಇದು ಬಂದ್ಬಿಟ್ಟು ಕಿಚನ್ ವಾಶ್ ಮಾಡೋದು. ಸೊ ಜಾಸ್ಮಿನ್, ಇದು ಊದ್ಗಡ್ಡಿ,
ಪ್ರತಿಯೊಂದು ಸಿಗುತ್ತಲ್ಲ ಇಲ್ಲಿ.
ಪ್ರತಿಯೊಂದು ಸಿಗುತ್ತೆ ಇಲ್ಲಿ.
ಇದು ತುಪ್ಪ.
ಇದು ಗೀ, ನಿಜಲ್ಲಿ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಬಂದ್ಬಿಟ್ಟು ಇದು ಏನಂತಾರೆ ನಾರು, ಸ್ಟೀಲ್ ನಾರು, ಸ್ಟೀಲ್ ನಾರು ಬರುತ್ತೆ. ಮತ್ತೆ ಇದು ಮೈ ಉಜ್ಕೊಳಕ್ ಇದಿರ್ಲಿಲ್ಲ, ಎಲ್ಲ ಕಾಣೆ ಆಗ್ಬಿಟ್ಟಿತ್ತು ನಾವು ಊರ್ಗೋಗಿ ಬಂದಾಗ, ಅದಕ್ಕೆ ಇದನ್ನ ಆರ್ಡರ್ ಮಾಡಿ ತರಿಸಿದ್ದು.
ಎಲ್ಲ ಅದೆಲ್ಲ ಇದು
ಇದೆಲ್ಲ ಬಂದ್ಬಿಟ್ಟು
ಪೆಪ್ಪರ್
ಇದು ಪೆಪ್ಪರ್ ಪೌಡರು, ಮತ್ತೆ ಇದು ಹಳದಿ ಅರಿಶಿನ, ಇದು ಬಂದು ಜೀರಾ ಜೀರಾ ಪೌಡರು,
ಪೆಪ್ಪರ್ ಪೌಡರು
ಅಷ್ಟೇ.
ಮತ್ತು ಇದು ಬಂದ್ಬಿಟ್ಟು ಸೋಪ್ಸು, ಸೋಪು, ಟೂತ್ ಪೇಸ್ಟು,
ಸೋಪು ಅದೇ. ನಿಜವಾಗ್ಲೂ ಈ ಟೂತ್ ಪೇಸ್ಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು ಅಲ್ಲ.
ಹಾಂ ಫ್ರೆಶ್ ಮೂಮೆಂಟ್ಸ್ ಇದೆಲ್ಲ ಕಡೆ ಸಿಗುತ್ತೆ ಅದು.
ಚೆನ್ನಾಗಿರುತ್ತೆ. ಒಂದು ಅದು ಹಲ್ಲೆಲ್ಲ ಬಿಗಿ ಬರುತ್ತೆ.
ಇದು ಮಿರ್ಚಿ ಪೌಡರು.
ಇದೇನಿದು ಸೋಪು?
ಅಂದ್ರೆ ಮಿರ್ಚಿ ಪೌಡರು ಏನಪ್ಪ ಇಷ್ಟೇ ಇಷ್ಟು ತರಿಸಿದೀವಿ ಅನ್ಕೋಬೇಡಿ, ನಮ್ಮನೇಲಿ ಅಜ್ಜಿ ಮತ್ತೆ ಅಮ್ಮ ಅಮ್ಮನೇ ಮಾಡ್ತಾರೆ ಮಿರ್ಚಿ ಪೌಡರು. ಇದು ಎಕ್ಸ್ಟ್ರಾ ಸುಮ್ಮನೆ ಮಾ ಹಾ ಇದು ಒಂದಿನ ಮಾಡಿದಾಗ ತೋರಿಸ್ತೀವಿ ಅವೆಲ್ಲ.
ಮುಂದಿನ ದಿನದ ತೋರಿಸ್ತೀನಿ.
ಇದು ಎಕ್ಸ್ಟ್ರಾ ನಮ್ಮ ಮನೆಗೆ ಅಮ್ಮ ತರಿಸಿಟ್ಟಿರ್ತಾರೆ ಎಮರ್ಜೆನ್ಸಿಗೆ.
ಮತ್ತೆ ಇದು ಶ್ಯಾಂಪು
ಇದು ಬಂದ್ಬಿಟ್ಟು ಮಲ್ಟಿಪರ್ಪಸ್ ಕ್ಲೀನ್ ಅಂತ ಇದು ಇದು ನನ್ಗೆ ಗೊತ್ತಿಲ್ಲ.
ಎರಡು ಪೇಸ್ಟ್ ಕೊಟ್ಟಿದ್ದಾರೆ.
ಇದು ಪೇಸ್ಟ್, ಇದು ಶಾಂಪು, ಇದು ಅಮ್ಮ ಯೂಸ್ ಮಾಡೋದಿದೆ ಶಾಂಪು. ಇನ್ನ ಇದೆರಡು ಬಾಕ್ಸ್ ಇದೆ, ಇದ್ರಲ್ಲಿ ಏನೇನಿದೆ ಅಂತ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಓಕೆ, ಇದು ಒಂದು ಬಾಕ್ಸ್ ಫುಲ್ ಬಂದ್ಬಿಟ್ಟು ಎಣ್ಣೆ ಇರುತ್ತೆ, ಆಯಿಲ್. ಇದು ಆರು ಆರು ಎಣ್ಣೆ ಬರುತ್ತೆ ಇದರಲ್ಲಿ, ಆರು ಎಣ್ಣೆ, ಆರು ಪ್ಯಾಕೆಟ್ ಎಣ್ಣೆ. ಸೊ ಇದು ಅಷ್ಟೇ, ಇನ್ನ ಎಣ್ಣೆ ಬಾಕ್ಸ್ ಹಂಗೆ ಇಟ್ಕೊಳ್ಳೋಣ. ಇದು ಇವನು ಬಂದವನೇ ತೀಟೆ ನನ್ನ ಮಗ ಓಣಪ್ಪ. ಇದು ಬಂದ್ಬಿಟ್ಟು ಬಾಸ್ಮತಿ ರೈಸ್. ನಮ್ಮ ಮನೆಗೆ ಬಿರಿಯಾನಿ ಗಿರಿಯಾನಿ ಎಲ್ಲ ಇದರಲ್ಲಿ ಯೂಸ್ ಮಾಡೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಪ್ರೀಮಿಯಂ ಬಾಸ್ಮತಿ ರೈಸ್. ಅಮ್ಮ ಇದು ಎಷ್ಟು ಕೆ ಜಿ ನಮ್ಮ?
ಅದು ಐದು ಕೆ ಜಿ.
ಫೈವ್ ಕೆ ಜಿ ಇದು. ಐದು ಕೆ ಜಿ ನಮ್ಮ ಮನೆಗೆ ಹತ್ತತ್ರ ಒಂದು ಒಂದು ತಿಂಗಳವರೆಗೂ ಬರುತ್ತೆ ಇದು. ಅಂದರೆ ಬಿರಿಯಾನಿ ಮಾಡಿದಾಗ ಮಾತ್ರ ಇದು ಯೂಸ್ ಮಾಡೋದು, ಇಲ್ಲಾಂದರೆ ಇದು ನಾರ್ಮಲ್ ರೈಸ್. ಅಮ್ಮ ಇವಾಗ ನೀನು ಮೋದಿ ಕೇರು, ನಾವು ಎಷ್ಟು ವರ್ಷದಿಂದ ತಾತಿದೀವಿ ಇದರಿಂದ?
ಹ್ಞೂ ನಾವು ಎರಡು ವರ್ಷದಿಂದ ತಗೊತಾ ಇದ್ದೀವಿ. ಅದು ಒಳ್ಳೆ ಬೆನಿಫಿಟ್ ಇದೆ ಇದರಿಂದ. ಇದರಿಂದ ಬೆನಿಫಿಟ್ ಇದೆ.
ಹೆಂಗೆ ಬೆನಿಫಿಟ್ ಅಂತ ಅಂದರೆ ಹೆಂಗೆ ನಿನಗೆ ಹೆಂಗೆ ಬೆನಿಫಿಟ್ ಆಗುತ್ತೆ, ಅಥವಾ ನಿನಗೆ ಏನು ಯೂಸ್ ಆಗುತ್ತೆ ಇದರಿಂದ?
ನಮ್ಗೆ ಏನು ಯೂಸ್ ಆಗುತ್ತೆ ಅಂದರೆ, ಈಗ ಕೆಲವರು ಇವಾಗ ಮೆಂಬರ್ಶಿಪ್ ಮೆಂಬರ್ ಆಗಬೇಕು ಇದರಿಂದ. ಇದು ಚೈನ್ ಲಿಂಕ್ ಥರ, ಇದು ಚೈನ್ ಲಿಂಕ್ ಚೈನ್ ಲಿಂಕ್ ಥರ ಇದು ಮೆಂಬರ್.
ಹ್ಞೂ
ಇವಾಗ ನನ್ನ ಕಡೆಯಿಂದ ಇನ್ನೊಬ್ಬರು ಮೆಂಬರ್ ಆಗ್ತಾರೆ, ಬೇಕಾ ಅವ್ರ ಕಡೆಯಿಂದ ಅವ್ರು ಇನ್ನೊಬ್ಬರು ಮೆಂಬರ್ ಆದರೆ ಅವ್ರಿಗೆ ಇದು ಮೆಂಬರ್ ಆಗ್ತಾರ, ದುಡ್ಡು ಬರುತ್ತೆ.
ದುಡ್ಡು ಬರುತ್ತೆ.
ಈಗ ಅವರೊಂದು ನಾಲ್ಕು ಜನ ಇದು ಮಾಡ್ಕೊಂಡು
ಈಗ ಇದು ಯಾವ ಥರ ಅಂತ ಅಂದರೆ ಅಮ್ಮ ಹೇಳ್ತಿರೋದು, ಈಗ ಚೈನ್ ಬಿಸ್ನೆಸ್ ಥರ ಇದನ್ನು, ಚೈನ್ ಲಿಂಕ್, ಅದೇ ಚೈನ್ ಲಿಂಕ್ ಥರನೇ.
ಚೈನ್ ಲಿಂಕ್ ಥರ
ಇದು ಏನಪ್ಪ ಅಂತ ಅಂದರೆ ನೀವು ಬೇಕಾದ್ರೆ ನೀವು ಇವಾಗ ನಮ್ಮಮ್ಮ ನಿಮ್ಮನ್ನ ಬೇಕು ಅಂತಂದರೆ ಮೆಂಬರ್ ಮಾಡಿಸ್ತಾರೆ. ನೀವು ನಿಮಗೆ ಎಷ್ಟು ಜನ ಗೊತ್ತು ಅವ್ರಿಗೆ ಸಜೆಸ್ಟ್ ಮಾಡಿ.
ಮೆಂಬರ್ ಮಾಡಿಸ್ ಬೇರೆ ಬೇರೆಯವ್ರು ತಗೊಳೋದೇ ಬೇಕಾಗಿಲ್ಲ. ಇವ್ರುಗಳು ತಿಂಗ್ಳಿಗೆ ಒಂದ್ಸರಿ ಸಾಮಾನು ತಗೋ ಇದು ಅದ್ರದ್ದು ಇದೆಲ್ಲ ತಗೊಂಡ್ರೆ ಇವ್ರಿಗೇನೆ ಗಿಫ್ಟ್ ಎಲ್ಲ ಸಿಗುತ್ತೆ.
ಹೌದಾ?
ಹ್ಞೂ, ಇವ್ರಿಗೆ ಗಿಫ್ಟ್ ಸಿಗುತ್ತೆ. ಇವ್ರು ತಗೊಂಡಿದ್ರೆ ಅವ್ರು ಮಾಡೋದೇ ಬೇಕಾಗಿಲ್ಲ.
ಮತ್ತೆ ಬೇರೆ ಈಗ ಆಚೆಗಡೆ ಎಲ್ಲ ತಾತಾರಲ್ಲ, ಈಗ ಸೋಪ್ ಆಗಿರ್ಲಿ, ಅಕ್ಕಿ ಪ್ರತಿಯೊಂದು ಆ ಅಲ್ಲ ಕಣಮ್ಮ, ಈಗ ಆಚೆ ತಾತಾರಲ್ಲ, ಅದಕ್ಕೂ ಇದಕ್ಕೂ ದುಡ್ಡಿನಲ್ಲಿ ಏನಾರ ಇದಿದೆಯಾ?
ಇದು ತುಂಬಾ ಚೆನ್ನಾಗಿರುತ್ತೆ ಇದು. ಹ್ಞೂ, ದುಡ್ಡಲ್ಲಿ ಏನಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಅಥವಾ ಜಾಸ್ತಿ ಇರ್ಬೋದು, ಅಥವಾ ಇನ್ನೂ ಕಮ್ಮಿ ಇರ್ಬೋದು. ಆದ್ರೂ ತುಂಬಾ ಇದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದು ಮೋದಿ ಪ್ರಾಡಕ್ಟ್.
ನಿಮ್ಗೆ ಏನಾರ ಇಂಟ್ರೆಸ್ಟ್ ಇತ್ತು ಅಂದರೆ ಮಾಡಿ. ಅಮ್ಮ ಅವರು ಅಮ್ಮ ನಿಮ್ಮನ್ನ ಜಾಯಿನ್ ಮಾಡಿಸ್ತಾರೆ ಅಲ್ವೇನಮ್ಮ?
ಹ್ಮ್ ಹ್ಮ್
ಏನಪ್ಪ ಅಂತ ಅಂದರೆ ಯಾರ್ಯಾರು ಮೆಂಬರ್ ಆಗೋಕ್ಕೆ ಇಷ್ಟಪಡ್ತೀರಾ, ಸೊ ಕಮೆಂಟ್ ಮಾಡಿ, ನಮಗೆ ಕಮೆಂಟಲ್ಲಿ ತಿಳಿಸಿ. ಇನ್ಸ್ಟಾಗ್ರಾಮಲ್ಲಿ ನಮಗೆ ಮೆಸೇಜ್ ಮಾಡ್ಬೋದು ನೀವು. ಅಲ್ಲಿ ಬೇಕಾದ್ರೆ ನಾವು ನಿಮಗೆ ನಂಬರ್ ಕೊಡ್ತೀವಿ. ಸೊ ಅಲ್ಲಿಂದ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮನ್ನು. ಸೊ ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಲಾಸ್ಟ್ ಒಂದು ಎರಡು ವೀಕ್ ಮುಂಚೆನೇ ಒಂದು ಹೇಳಿದ್ವಿ, ಕ್ಯೂ ಎನ್ ಎ ಮಾಡಬೇಕು ಅಂತ ಇದ್ದೀವಿ ಅಂತ. ಸೊ ಕ್ವಶನ್ಸ್ ಕೇಳಿ ಅಂತ ಹೇಳಿದ್ವಿ. ತುಂಬ ಜನ ಕ್ವಶನ್ಸ್ ಬಿಟ್ಟು ಬೇರೆ ಏನೋ ಕೇಳಿದ್ರಿ.
ಹಾಂ,
ಸೊ ಈಗ ನಿಮ್ದು ಏನೇ ಒಂದು ಕ್ವಶನ್ಸ್ ಇದ್ರು ಹ್ಮ್
ಕೇಳಿ, ಇದರಲ್ಲಿ ಏನು ಮಿಸ್ ಮಾಡದೆ ಕ್ಲೀನಾಗಿ ನಾಳೆ ಅಂತ ನಾಳೆ ಬರೋ ಕಮೆಂಟ್ಸಲ್ಲಿ ಎಲ್ಲ ಕ್ವಶನ್ಸ್ ಇರಲಿ, ಕ್ಯೂ ಎನ್ ಎ ಕ್ವಶನ್ಸ್ ಇರಲಿ.
ಹ್ಮ್ ಕ್ವಶನ್ಸ್ ಇರಲಿ ಕಮೆಂಟ್ಸಲ್ಲಿ. ಮತ್ತೆ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲೂ ಬೇಕಾದ್ರೆ ಕೇಳ್ಬೋದು ನೀವು.
ಹ್ಞೂ
ಇನ್ಸ್ಟಾಗ್ರಾಮಲ್ಲೂ ಬೇಕಾದ್ರೆ ನಮಗೆ ಕ್ವಶನ್ಸ್ಗಳು ಕೇಳ್ಬೋದು ನೀವು ಇನ್ಸ್ಟಾಗ್ರಾಮು ಅಥವಾ ಕಮೆಂಟಲ್ಲಿ. ದಯವಿಟ್ಟು ಕ್ಯೂ ಎನ್ ಎ ಮಾಡಿ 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 ಅಂತ ತುಂಬ ಜನ ಕೇಳ್ತಿದ್ದೀರಾ. ಸೊ ನಾವು ಕ್ಯೂ ಎನ್ ಎ ಮಾಡಬೇಕು ಅಂತ ಅಂದರೆ ನೀವು ಕ್ವಶನ್ಸ್ಗಳು ಕೇಳಬೇಕು ನಮಗೆ.
ಒಂದು ಮೂರು ಜನ ನಾಲ್ಕು ಜನ ಕೇಳಿದ್ದಾರೆ, ಅದೆಲ್ಲ ಸೇವ್ ಮಾಡ್ಕೊಂಡಿದ್ದೀವಿ.
ಹೌದು, ಹಾಂ,
ಬಟ್ ಇನ್ನೂ ಬೇಕು ನಮಗೆ ಕ್ಯೂ ಎನ್ ಎ ಮಾಡೋದಕ್ಕೆ.
ಕ್ಯೂ ಎನ್ ಎ ಮಾಡೋದಕ್ಕೆ ತುಂಬಾ ಕ್ವಶನ್ಸ್ಗಳು ಬೇಕು. ದಯವಿಟ್ಟು ಕ್ಯೂ ಎನ್ ಕ್ವಶನ್ಸು ನಮಗೆ ಸೆಂಡ್ ಮಾಡಿ, ನಾವು ಕ್ಯೂ ಎನ್ ಎ ಮಾಡ್ತೀವಿ ಆದಷ್ಟು. ನಾಳೆ ಅಲ್ಲ ನಾಳಿದ್ದು, ಆದರೆ ಯಾವಾಗ ಬರುತ್ತೆ ಅವಾಗ ಕ್ಯೂ ಎನ್ ಎ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಓಕೆ, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಮರೀದೆ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಸೊ ಇನ್ನು ನಮ್ಮನ್ನು ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ, ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸು ಸಿಗ್ತಾ ಇರುತ್ತೆ. ಸೊ ನಾವು ಹಾಕೋ ರೀಲ್ಸ್ ಎಲ್ಲ ನೀವು ನೋಡ್ಬೋದು ಅಲ್ಲಿ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಬರೋವರೆಗೂ bye bye, take care, love you all.
Bye bye, take care, love you all.